ಮಂಗಳೂರು ಇದು ಮಂಗಳೂರು bus ಸ್ಟ್ಯಾಂಡಿಂದ ಧರ್ಮಸ್ಥಳವರೆಗೆ ಕ್ಯಾಬಿನ್ ರೈಡ್ ಮಾಡ್ತಾ ಇದ್ದೀನಿ. ಇದೇ ಗಾಡಿ ಇವಾಗ ಹೋಗ್ತಾ ಇರೋದು ನೋಡಿ. ಇಲ್ಲಿ ಮುಂದೆ ಏನೋ ಹೋಗ್ತದಲ್ಲ. ಇವಾಗ ಮಂಗಳೂರು bus ಸ್ಟ್ಯಾಂಡ್ ಬಿಡ್ತಾ ಇದೆ ಗಾಡಿ ಜಸ್ಟ್ ಇವಾಗ. ಇಲ್ಲಿಂದ ಎಪ್ಪತ್ನಾಲ್ಕು ಕಿಲೋಮೀಟರ್ ಆಗುತ್ತೆ. ಎಷ್ಟಿದೆ? ಎಲ್ಲ ನಮ್ಮ ಕರ್ನಾಟಕ ಗಾಡಿಗಳು, ಉತ್ತರ ಕರ್ನಾಟಕ ಗಾಡಿಗಳು. ಬದಾಮಿ ಬೆಂಗಳೂರು, ಇಳಕಲ್ ಬೆಂಗಳೂರು, ಸಾರಿ ಬದಾಮಿ ಇಳಕಲ್ ಮಂಗಳೂರು, ಬೀಳಗಿ ಮಂಗಳೂರು, ಬಾಗಲಕೋಟೆ ಮಂಗಳೂರು ಅಂತೆಲ್ಲ ನೋಡಿ. ಅಲ್ಲಿ ಮುಂದೆ ಬರ್ತಾರೆ ಗಾಡಿ ಬಂದ್ಬಿಟ್ಟು ಅಲ್ಟ್ರಾ ರಿಲ್ಯಾಕ್ಸ್ ಗಾಡಿ, ಕೇರಳ ಗಾಡಿ ನೋಡಿ ಅದು ಅಲ್ಟ್ರಾ ರಿಲ್ಯಾಕ್ಸ್. ಆಮೇಲೆ ಅಲ್ಲಿ ಮಂಗಳೂರು ಸಿಟಿ bus ಬರ್ತಾ ಇದೆ ಮುಂದೆ. ಸ್ಟೇಟ್ ಬ್ಯಾಂಕು ಬನವಾಡಿ ಅಂತೇಳಿ ಮಂಗಳೂರು ತರ್ಡ್ ಡಿಪೋ ಗಾಡಿ ಅದು, ಅಲ್ಲಿ ಹೋಗ್ತಾ ಇರೋದು. ರೈಟಾ? ಬಿ ಎಸ್ ತ್ರೀ ಗಾಡಿಯಲ್ಲಿ ಹೋಗ್ತಾ ಇರೋದು ಮಂಗಳೂರು ಧರ್ಮಸ್ಥಳ. ನೋಡಿ ಇದೆಲ್ಲ ಮಂಗಳೂರು ಸಿಟಿ. ನೋಡಿ ಅಲ್ಲೊಂದು ಸಿಟಿ bus ಬರ್ತಾ ಇದೆ, ಫಾರ್ಟಿ ಟು ಬಸ್ಸಿಂಗ್ ಅದು. ಮಂಗಳೂರು ಕಾಣಿಸಿಲ್ಲ ಬೋರ್ಡ್ ಯಾವ್ದು ಅಂತೇಳಿ. ಬಳ್ಳಾಲ್ ಬ್ಲಾಕ್ ಸರ್ಕಲ್ ಐತೆ, Ballal block circle. Mangaluru morning ನೋಡಿ. ಇದು ಬೆಂಗಳೂರು ಅಷ್ಟೇ ಟ್ರಾಫಿಕ್ ಅಂದರೆ ಸ್ವಲ್ಪ ಬೆಂಗಳೂರು ಅಷ್ಟೇ ಇಲ್ಲ, ಸ್ವಲ್ಪ ಕಮ್ಮಿ ಇರುತ್ತೆ. ಆದರೂ ಇಲ್ಲಿನ ಟ್ರಾಫಿಕ್ ಜಾಸ್ತಿ. ಬಟ್ ಇವಾಗ ಮಾರ್ನಿಂಗ್ ಎಲ್ಲ ಇವಾಗ ಏಳುವರೆ ಟೈಮು, ಈ ಟೈಮಲ್ಲಿ ಅಷ್ಟೊಂದು ಟ್ರಾಫಿಕ್ ಏನಿರಲ್ಲ. ಹಂಗಾಗಿ ಸ್ವಲ್ಪ ರೋಡ್ಗಳು ಖಾಲಿ ಖಾಲಿ ಕಾಣಿಸ್ತದೆ. ಮಂಗಳೂರು ಸಿಟಿಗೆ ಹತ್ತು ವರ್ಷ ಹತ್ತಲ್ಲ, ಒಂದು ಹನ್ನ ಹದಿನೈದು ವರ್ಷ ಹಿಂದೆ ಬಂದಿದ್ದೆ ನಾನು. ಆವಾಗ ಇಷ್ಟೊಂದು ಯಾವ ಬಿಲ್ಡಿಂಗ್ ಅಷ್ಟೊಂದು ಇರಲಿಲ್ಲ. ಈಗ ನೋಡಿ ಬೆಂಗಳೂರಿಗೆ ಕಾಂಪಿಟೇಷನ್ ಮಂಗಳೂರು ಸಿಟಿ ಅಂದರೆ. ರೋಡನ್ನು ಬೆಂಗಳೂರಿಗಿಂತನೇ ಟಾಪ್ ಇದೆ.
ನೋಡ್ಬೇಕಂದ್ರೆ ಬೆಂಗಳೂರಿಗಿಂತ ಬೆಂಗಳೂರಲ್ಲಿ I T B T ಅವೆಲ್ಲ ಕಂಪ್ನಿಗಳು ಅದಾವಂತ ಬೆಂಗಳೂರು ಬೆಂಗಳೂರಿಗಿಂತ ಟಾಪ್ ಸಿಟಿ ಅದು ಮಂಗಳೂರು. ಮಂಗಳೂರು ಆಯಿತು, ಮೈಸೂರು ಆಯಿತು, ಕ್ಲೀನಿಂಗಲ್ಲಿ ಹಂಗೆ ಚೆನ್ನಾಗಿದ್ದಾವೆ. ಟ್ರಾಫಿಕ್ಕು ಅಲ್ಲಿಗಿಂತ ಕಡಿಮೆ, ಬಟ್ ಅದು ದೊಡ್ಡ ಇಲ್ಲ. ವೇರಲ್ಲ ಗಾಡಿ ಇವಾಗ ಬಂದಿರೋ ಗಾಡಿ ಎಲ್ಲ ಇವು ಮಂಗಳೂರು ಸಿಟಿ ಗಾಡಿ ನೋಡಿ ಇವಾಗ ಕಾಣಿಸ್ತಾ ಇರೋವು. ಇಲ್ಲೆಲ್ಲ ಪ್ರೈವೇಟ್ ಸಿಟಿ ಗಾಡಿ, ಗೌರ್ಮೆಂಟ್ ಅಲ್ಲ. ಫ್ರೆಂಡ್ಸ್ ನೋಡಿ, ಇವಾಗ ನಾವು ಸಿಟಿ bus ಸ್ವಲ್ಪ ಮುಂದೆ ಬಂದಿದ್ದೀವಿ. ಒಂದು ಸ್ವಲ್ಪ ಅಂದರೆ ಸಿಟಿ ಏನೇ ಎಕ್ಸಿಟ್ ಆಗಿಲ್ಲ, ಸಿಟಿ ದಾಟಿ ಸ್ವಲ್ಪ ಔಟ್ ಸೈಡಲ್ಲಿ ಇರೋದು ಇವಾಗ. ಒಂದು ಸ್ವಲ್ಪ ನೋಡಿ ರೋಡ್ಗಳೆಲ್ಲ ಎಷ್ಟು ಚೆನ್ನಾಗಿದೆ ಅಂದರೆ ನಮ್ಮ ಬೆಂಗಳೂರಿಗೆ ಹೋಲಿಸ್ಕೊಂಡು ಮಾಡಿದರೆ ಇಲ್ಲಿ ಹಂಡ್ರೆಡ್ ಪರ್ಸೆಂಟ್ ಸೂಪರ್ ಆಗಿದೆ ನೋಡಿ ರೋಡುಗಳು. ನಾವು ವರ್ಕ್ ಎಲ್ಲ ಪ್ರೊಸೆಸಿಂಗ್ ಇದೆ, ಎಲ್ಲ C C road almost Mangaluru city ತುಂಬಾ ಸಿ ಸಿ ರೋಡೇ ಕಾಣಿಸ್ತಾ ಇದೆ ಎಲ್ಲಿ ನೋಡಿದ್ರು, ನಾನು ನೋಡಿದ ಪ್ರಕಾರ ಇವಾಗ. ಫ್ರೆಂಡ್ಸ್ ನೋಡಿ, ನಾವು ಇವಾಗ ಕರೆಕ್ಟಾಗಿ ಬಂಟ್ವಾಳದಲ್ಲಿ ಇದ್ದೀವಿ.
ಬಂಟ್ವಾಳ ಹತ್ರ ಇರೋದು ಗಾಡಿ ಧರ್ಮಸ್ಥಳ ಹೋಗ್ಬೇಕಾದ್ರೆ. ಬೈಪಾಸ್ ರೋಡ್ ಇದು, ಬಂಟ್ವಾಳ ಬೈಪಾಸ್ ರೋಡಲ್ಲಿ ಇರೋದು. ಮಂಗಳೂರಿಂದ ಇವಾಗ ನಾವು ಏಳುವರೆ ಬಿಟ್ಟರೆ ಕರೆಕ್ಟಾಗಿ ನಲ್ವತ್ತು ನಿಮಿಷ ಆಯ್ತು ಇಲ್ಲಿ ಬರೋಕ್ಕೆ, ಬಂಟ್ವಾಳಕ್ಕೆ ಬರೋಕ್ಕೆ. ಇದು ಸಿಟಿ ಬಸ್ ಅಲ್ವಾ, ಸ್ವಲ್ಪ ಎಲ್ಲ ಕಡೆ ನಿಲ್ಸ್ಕೊಂಡು ಬರ್ತಾ ಇದೆ. ಧರ್ಮಸ್ಥಳ, ಮಂಗಳೂರು ಧರ್ಮಸ್ಥಳ ಹೋಗ್ತಾ ಇರ್ಬೇಕಾದ್ರೆ ಬಂಟ್ವಾಳ ಹತ್ರ ಇರೋದು ಗಾಡಿ ಇವಾಗ. ರೋಡ್ ಮಾತ್ರ ನಾನು ಯಾವ್ದಕ್ಕೂ ಲೈಕ್ ಕೊಡ್ತೀನೋ ಗೊತ್ತಿಲ್ಲ, ರೋಡ್ ಮಾತ್ರ ಸಾಪ್ ಟಾಪ್ ಅಂಡ್ ಟಾಪ್ ನೋಡಿ ಫ್ರೆಂಡ್ಸ್. ನಾನು ಎಷ್ಟು ಸಲ ಒತ್ತಿ ಒತ್ತಿ ಯಾಕೆ ಹೇಳ್ತೇನೆಂದ್ರೆ, ನಮ್ಮ ಬೆಂಗಳೂರು ರೋಡಿಗೆ ಇಲ್ಲಿಗೆ ಹೋಲಿಕೆ ಮಾಡ್ಕೊಂಡ್ರೆ ತುಂಬ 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 ಡಿಫ್ರೆಂಟ್ ಇದೆ. ಮುಂದೆ ಒಂದು bus ಬರ್ತಾ ಇದೆ, ಧರ್ಮಸ್ಥಳ ಸ್ಟೇಟ್ ಬ್ಯಾಂಕ್. ಇಲ್ಲೆಲ್ಲ ವಾತಾವರಣ ಹಂಗೆ ಸೂಪರ್ ಆಗಿದೆ. ತೆಂಗು ಮುಂದೆ ಎಲ್ಲ ತೆಂಗು, ಎಲ್ಲಿ ನೋಡಿದ್ರು ಬರೀ ತೆಂಗಿನ ಗಿಡನೇ ಕಾಣ್ತವೆ. ಹಂಚಿನ ಮನೆ, ತೆಂಗಿನ ಗಿಡ. ನೋಡಿ ಮುಂದೆ ವ್ಯೂಸ್ ಹೆಂಗೆ ಕಾಣಿಸ್ತದೆ ಅಂತ. ಇನ್ನೂ ಒಂಬತ್ತು ಹತ್ತತ್ರ ಎಂಟೂವರೆ ಆಗಿ ಬಂದ್ರೂ ಇಲ್ಲಿ ಮಂಜು ಮಾತ್ರ ಏನೋ ಕಮ್ಮಿ ಆಗಿಲ್ಲ ನೋಡಿ. ಮುಂದೆ ನೋಡಿ ಕಾಣಿಸ್ತದೆ ನಿಮಗೆ. ಜಕ್ರಿಪೆಟ್ಟು ಅಂತೇಳಿ ಊರ ಹೆಸರು, ಯಾವ ಸಣ್ಣ ಊರು ಜಕ್ರಿಪೆಟ್ಟು. ಆಪೋಸಿಟ್ ಬರ್ತಾ ಇರೋದು ಧರ್ಮಸ್ಥಳ ಮಂಗಳೂರು ಗಾಡಿ ನೋಡಿ. ಅಲ್ಲಿ ಮುಂದೆ ನದಿ ನೋಡಿ ಕಾಣಿಸ್ತಾ ಇದೆಯಾ, ನೀರು ಹೆಂಗಿದೆ ಅಂತ. ಊರ ಪಕ್ಕನೇ ನದಿ ಹರಿತಾ ಬ್ಯಾರೇಜ್ ಕಟ್ಟೋದು, ಬ್ಯಾರೇಜ್ ಕಟ್ಟೋದು, ಬ್ಯಾರೇಜ್. ರೋಡ್ ಪಕ್ಕನೇ ನದಿ ಹರಿತಾ ಇದೆ ನೋಡಿ. ಎಲ್ಲಿ ನೋಡಿದ್ರು ತೆಂಗು, ಅಡಿಕೆ ಮರ, ತೆಂಗಿನ ಸಸಿ.
ವಾವ್, ಮನೆ ನೋಡಿ ಎಷ್ಟು ಸೂಪರಾಗಿ ಕಾಣಿಸ್ತದೆ. ಮನೆ ಹಳ್ಳ ಅಂತ ಹೇಳಿದ್ರು. ನಾವೂರು ಗ್ರಾಮ. ಇದು ಮೊನ್ನೆ ಗುಡ್ಡ ಕುಸಿತಾ ಇದೆಲ್ಲ ಈ ಕಡೆ ಎಲ್ಲ ಕುಸಿದು ನೋಡಿ ಅಲ್ಲೆಲ್ಲ ಕಾಣಿಸ್ತದಲ್ಲ, ಅದೆಲ್ಲ ಮೊನ್ನೆ ಮಳೆ ಜಾಸ್ತಿ ಆಗಿ ಕುಸಿದಿರೋದು. ಪರ್ಲ ಊರ ಹೆಸರು, ಚಿಕ್ಕ ಊರು ಪರ್ಲ ಅಂತೇಳಿ. ನೋಡಿ ಆಪೋಸಿಟ್ ಒಂದು ಕೆ ಎಸ್ ಆರ್ ಟಿ ಗಾಡಿ ಬರ್ತದೆ, ಅದು ಬಂದ್ಬಿಟ್ಟು ಸ್ಟೇಟ್ ಬ್ಯಾಂಕ್ Dharmashala. ನೆಕ್ಸ್ಟ್ ನೋಡಿ ಇಲ್ಲಿ ಹೆಂಗಿದೆ ವ್ಯೂಸ್ ಎಲ್ಲ. ಟರ್ನಿಂಗ್ಗಳು ಹಂಗೆ ಇದೆ, ಬೆಟ್ಟ ಏರ್ತಾ ರೋಡು ಟಾಪ್ ಪಂಚಕಟ್ಟೆ. ಈ ಕಡೆ ಎಲ್ಲ ಕಾಡು. ಉಜಿರೆ ಬಂದ್ಬಿಟ್ಟು ಇಲ್ಲಿಂದ ಇನ್ನೂ ಮೂವತ್ತೆರಡು ಕಿಲೋಮೀಟರ್ ಇದೆ. ಉಜಿರೆಯಿಂದ ಮತ್ತೆ ಒಂದು Dharmashala ಒಂದು ಹತ್ತು ಹನ್ನೆರಡು ಕಿಲೋಮೀಟರ್, ಇಲ್ಲಿ ಇನ್ನೂ ನಲ್ವತ್ತು ಕಿಲೋಮೀಟರ್ ಮೇಲೆ ಇದೆ Dharmashala. ಈ ಕಡೆ ವೆದರೇ ಹಂಗೆ ಅಲ್ವಾ? ನಮ್ಮ ಉತ್ತರ ಕನ್ನಡ ಕಡೆ ಈ ಕಡೆ ಸಿಗಲ್ಲ, ಈ ಥರ ಹುಡುಕಿದ್ರು ಸಿಗಲ್ಲ. ಟಾರ್ಚ್ ಹಾಕಿ ಹುಡುಕಿಬೇಕು, ಹುಡುಕಿದ್ರು ಸಿಗಲ್ಲ. ಈ ಥರ ವೆದರ್ ಆಯ್ತು, ಈ ಥರ ಕಾಡು ಬಾಡೆಲ್ಲ.
ಬೆಳ್ತಂಗಡಿ ಇಪ್ಪತ್ತಾರು ಕಿಲೋಮೀಟರ್ ಇದೆ ನೋಡಿ ಫ್ರೆಂಡ್ಸಿನ. ಬೆಳ್ತಂಗಡಿ ಇಪ್ಪತ್ತಾರು. ಇಲ್ಲಿಂದ ತುಮಕೂರು ಬಂದ್ಬಿಟ್ಟು ಟೂ ಸೆವೆಂಟಿ ಏಯ್ಟ್ ಕಿಲೋಮೀಟರ್. ಅಂದರೆ ಬೆಳ್ತಂಗಡಿಯಿಂದ ತುಮಕೂರು ಎರಡು ಟೂ ಹಂಡ್ರೆಡ್ ಟೂ ಕಿಲೋಮೀಟರ್ ಆಗುತ್ತೆ, ಅಂದರೆ ಎರಡು ನೂರ ಎರಡು ಕಿಲೋಮೀಟರ್. ಫ್ರೆಂಡ್ಸ್ ನೋಡಿ, ನಾವು ಇವಾಗ ಉಜಿರೆಯಿಂದ ಹೋಗ್ತಾ ಇರೋದು, ಉಜಿರೆ ಅಂದರೆ ಧರ್ಮಸ್ಥಳ ರೂಟಲ್ಲಿ. ಇಲ್ಲಿಂದ ಒಂದು ಧರ್ಮಸ್ಥಳ ಒಂದು ಎಂಟು ಹತ್ತು ಕಿಲೋಮೀಟರ್ ಆಗುತ್ತೆ ಅಷ್ಟೇ. ಎರಡು ಅವರ್ ಆಯಿತು ನಾವು ಮಂಗಳೂರು ಬಿಟ್ಟು, ಇನ್ನೂ ಧರ್ಮಸ್ಥಳ ರೀಚ್ ಆಗಿಲ್ಲ. ಒಂಬತ್ತೂವರೆ ಟೈಮ್, ಒಂಬತ್ತು ಮೂವತ್ತೈದು ಇವಾಗ. ಇನ್ನಾದರೂ ನಾವು ಉಜಿರೆ ಇದ್ದೀವಿ, ಧರ್ಮಸ್ಥಳ ಹೋಗಿಲ್ಲ. ಧರ್ಮಸ್ಥಳ ಹೋಗಕ್ಕೆ ಇನ್ನೂ ಹತ್ತು ನಿಮಿಷದಿಂದ ಇಪ್ಪತ್ತು ನಿಮಿಷ ಟೈಮ್ ತಗೊಂಡು ಅಲ್ಲಿಗೆ ಹತ್ತುವರೆ ಧರ್ಮಸ್ಥಳ, ಸಾರಿ ಹತ್ತು ಗಂಟೆ, ಏಳುವರೆಗೆ ಬಿಟ್ಟಿರೋದು. ಮುಂದೆ ಒಂದು ಗಾಡಿ ಹೋಗ್ತದೆ, ಆ ಗಾಡಿನ ಸೈಡ್ ಹೊಡಿಯೋಕ್ಕಾಗಲ್ಲ ಬಿಡಿ. ಇನ್ನೂ ಈಗಲೂ ಮಂಜಿದೆ, ಒಂಬತ್ತುವರೆ ಆದರೂ ಟೈಮು ಇನ್ನೂ ಮಂಜಿದೆ ನೋಡಿ ಈಗಲಾದರೂ ಈ ರಸ್ತೆಯಲ್ಲಿ. ಕಾಲೇಜಿದು ನೋಡಿ, ಒಂದು ಕಾಲೇಜ್ ಇದೆ, ಧರ್ಮಸ್ಥಳ ಮಂಜುನಾಥೇಶ್ವರ ಕಾಲೇಜ್ ಉಜಿರೆ.
ಉಜಿರೆ ದಾಟ್ಕೊಂಡು ಧರ್ಮಸ್ಥಳ ಕಡೆ ಹೋಗ್ತಾ ಇರೋದು. ಇನ್ನೇನು ಹತ್ರನೇ ಇದೀವಿ ಧರ್ಮಸ್ಥಳಕ್ಕೆ. ನೋಡಿ ಇದೆ ಧರ್ಮಸ್ಥಳ. ಗುರುಕುಲ ಎಲ್ಲ ಇದೆ ಇಲ್ಲಿ, ಶ್ರೀ ಸಿದ್ದೇಶ್ವರ ಗುರುಕುಲ ಅಂತ ಹೇಳಿ ಉಜಿರೆದಲ್ಲಿ. ಇವಾಗ ಜಸ್ಟ್ ಮೂವ್ ಆಗಿರೋದು ಅಲ್ಲಿಂದ ನಾವು ಗುರುಕುಲದಿಂದಾನೆ. ಅಲ್ಲೇ ಮುಂದೆ ಒಂದು ಗಾಡಿ ಬರ್ತಾ ಇದೆ, ಕಾಸರಗೋಡು ನೋಡಿ, ಧರ್ಮಸ್ಥಳ ಕಾಸರಗೋಡು ಇಂಟರ್ಸ್ಟೇಟ್ ಗಾಡಿ. ಇಲ್ಲಿಂದ ಈ ಕಡೆ ಫುಲ್ ಅರಣ್ಯದಾಗಲೇ ಹೋಗ್ತಾ ಇರೋದು. ಯಾಕಡೆ ನೋಡಿದ್ರು ಹಚ್ಚ ಹಸಿರೇ. ನೋಡಿ ರೋಡ್ ಹೆಂಗ್ ಕಾಣಿಸುತ್ತೆ, ಒಳ್ಳೆ ಹಾವು ಉಳ್ದಂಗೆ ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ. ಅಪ್ ಟು ಧರ್ಮಸ್ಥಳ ಬರೋವರೆಗೆ ಇಲ್ಲಿ ಇದೇ ತರ ರೋಡ್. ಸಿದ್ಧವನ ನರ್ಸರಿ ಗ್ರಾಮೀಣಾಭಿವೃದ್ಧಿ, ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿಯಿಂದ ಮಾಡಿರೋದು ಸಿದ್ಧವನ ನರ್ಸರಿ.
ಫ್ರೆಂಡ್ಸ್ ನೋಡಿ, ಆಲ್ರೆಡಿ ನಾವು ನಿಯರೆಸ್ಟ್ ಧರ್ಮಸ್ಥಳ ಬಂದಿರೋದು ಇವಾಗ. ಇನ್ನೇನು ಇನ್ನೊಂದು ಒಂದೆರಡು ಕಿಲೋಮೀಟರ್ ಅಷ್ಟೇ ಧರ್ಮಸ್ಥಳ. ಟೈಮ್ ಬಂದ್ಬಿಟ್ಟು ಈಗ ಒಂಬತ್ತು ನಲವತ್ತು. ನೋಡಿ ಧರ್ಮಸ್ಥಳ ಎಂಟ್ರಿ. ಇಲ್ಲಿಂದ ಯಾವ ಮಠ ಇದೆ ಇದು ನೋಡಿ, ಇದು ಯಾವುದು ದೇವಸ್ಥಾನ? ಶ್ರೀ ರಾಮಕ್ಷೇತ್ರ ನೋಡಿ. ಧರ್ಮಸ್ಥಳ ಇನ್ನು ಮೂರು ಕಿಲೋಮೀಟರ್ ಇದೆ ನೋಡಿ ಫ್ರೆಂಡ್ಸ್ ಇಲ್ಲಿಂದ. ಶ್ರೀ ರಾಮಕ್ಷೇತ್ರ ಅಂತ ಹೇಳಿ ಹೋಗಿರೋದು. ತುಂಬ ಚೆನ್ನಾಗಿದೆ ದೇವಸ್ಥಾನ. ಒಳಗಡೆ ಹೆಂಗಿದೆ ಗೊತ್ತಿಲ್ಲ, ನಾವು ಹೋಗಿಲ್ಲ ಒಂದು ಟೈಮಾರ. ಮೂರು ಕಿಲೋಮೀಟರ್ ಹೋದ್ರೆ ಧರ್ಮಸ್ಥಳ ಇಲ್ಲಿಂದ. ಇಲ್ಲಿ ಧರ್ಮಸ್ಥಳದಾಗ ಏನು ಫೇಮಸ್ ಅಪ್ಪ ಅಂದರೆ ಮಂಜುನಾಥನ ದೇವಸ್ಥಾನ ಬಿಟ್ಟರೆ ಕೊಬ್ಬರಿ ಎಣ್ಣೆ ಫೇಮಸ್ ಇಲ್ಲಿ. ನೋಡಿ ಬನ್ನಿ, ಮುಂದೆ ಒಂದು bus ಬರ್ತಾ ಇದೆ, ಕಾಸರಗೋಡು ಧರ್ಮಸ್ಥಳ ಹೋಗಿರೋದು. ಧರ್ಮಸ್ಥಳ ಕ್ಷೇತ್ರ ನದಿ ಸ್ನಾನ ಮಾಡೋಕೇನು ಬರ್ತೀವಲ್ಲ ಅದು ನೋಡಿ, ಇಲ್ಲೆಲ್ಲ ಅಲ್ಲೆಲ್ಲ ಮಾಡ್ತಾ ಇದಾರೆ ಈ ಥರ ಎಲ್ಲ ಹಾಕ್ತಾ ಇದ್ದಾರೆ. ಫೋಟೋ ಶೂಟ್ ನಡೀತಾ ಇದೆ ಮುಂದ್ಗಡೆ. ಇನ್ನು ಎರಡು ಕಿಲೋಮೀಟರ್ ಹೋಗ್ಬೇಕು ಧರ್ಮಸ್ಥಳ.
ನೋಡಿ ಇಲ್ಲೆಲ್ಲ ಸ್ನಾನಘಟ್ಟ ಎಲ್ಲ ಮಾಡಿರೋದು, ಅಲ್ಲಿ ಹೋಗಿ ಸ್ನಾನ ಮಾಡ್ಕೊಳ್ಳೋದು. ಧರ್ಮಸ್ಥಳ ಇದ್ರ ಎಲ್ಲ ಬಂದಿರೋ ಭಕ್ತಾದಿಗಳು. ನೋಡಿ ಎಷ್ಟು ಗಾಡಿಗಳಿದೆ ನೋಡಿ. ಈ ಕ್ಲಿಯರಿಟಿ ಕಾಣಿಸುತ್ತೆ, ಯಾಕಂದ್ರೆ ಗ್ಲಾಸ್ ಎಲ್ಲ ಮಬ್ಬಾಗ್ಬಿಟ್ಟಿದೆ, ಕ್ಲಿಯರ್ ಕಾಣಿಸ್ಲಿಲ್ಲ ಒಳಗಡೆ. ನೋಡಿ ಯಾಕೆ ಸ್ನಾನಘಟ್ಟ ಎಲ್ಲ ಕಾಣಿಸ್ತದೆ. ಅಯ್ಯಪ್ಪ ಮಾಲಾಧಾರಿಗಳನ್ನೇ ಜಾಸ್ತಿ ಇರೋದು. ಎಲ್ಲ ಹೋಗಿ ಬಂದಿರ್ತಾರಲ್ಲ, ಬರ್ಬೇಕಾದ್ರೆ ಮಾಲ ಮಾಡ್ಕೊಂಡ್ ಬರ್ತಾರೆ. ನೀಟಾಗಿ ಮಾಡಿದ್ದಾರೆ ನೋಡಿ, ಆ ಕಡೆ ಈ ಕಡೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದ್ರೆ ಸ್ವಲ್ಪ ಕಸನೇ ಇಲ್ಲ. ಕಸ ಎಲ್ಲ ಆ ಕಡೆ ಈ ಕಡೆ ಎಲ್ಲ ಒಂಥರ ಯಾವ್ದೋ ಬಳ್ಳಿ ಹತ್ತಿದೆ, ಯಾವ್ದೋ ಥರ ಗಾರ್ಡನ್ ಇದ್ದಂಗ ನೋಡಿ ನಿಮ್ಗೆ ಕಾಣಿಸ್ತಾ ಇದೆ. ಆ ಕಡೆ ಒಳ್ಳೆ ನೈಟಾಗಿ ಕಟ್ ಮಾಡ್ದಂಗೆ ಸುತ್ತ ಹಚ್ಚ ಹಸಿರಾಗಿ ಅಂದ ಹೆಚ್ಚುತ್ತದೆ ನೋಡಿ. ಇದು ನೋಡಿ ಫ್ರೆಂಡ್ಸ್, ಧರ್ಮಸ್ಥಳ ಬಂತು ನೋಡಿ. ಅಲ್ಲಿ ಏನು ಬಸ್ ಸ್ಟ್ಯಾಂಡ್ ಅಲ್ಲಿ ಬಸ್ಸುಗಳು ಕಾಣಿಸ್ತಾ ಇದೆ ನೋಡಿ ನಿಮಗೆ, ಅದೇ ಬಸ್ ನಿಲ್ದಾಣ. ಪಾರ್ಕಿಂಗ್ ಮಾಡಿದ್ದಾರೆ ನೋಡಿ ಇಲ್ಲೆಲ್ಲ.
ನೋಡಿ Dharmasthala bus stand, Dharmasthala entry ಬಾಗಿಲು ಇಲ್ಲಿ ಕಾಣಿಸ್ತಿದೆಯಲ್ಲ ನಿಮಗೆ, ಇದು bus ಸ್ಟ್ಯಾಂಡ್ ಎಲ್ಲ. ಇದು ಪಾರ್ಕಿಂಗ್. ಈ ಕಡೆ ಮಂಗಳೂರು ಬಸ್ಗಳೇ ಮಾತ್ರ ಇಲ್ಲಿ ಇರ್ತವೆ. ಉಳ್ಕೆದು ನಮ್ಮ ಉತ್ತರ ಕರ್ನಾಟಕ ಬಸ್ಗಳೆಲ್ಲ ಪಾರ್ಕಿಂಗ್ ಅಲ್ಲಿ ಬೇರೆ ಕಡೆ ಇದೆ. ಎಲ್ಲ ಇಲ್ಲಿ ಹೋಗೋ ಗಾಡಿ ಮಂಗಳೂರು, ಪುತ್ತೂರು, ಸುಳ್ಯ ಆ ಕಡೆ ಗಾಡಿಗಳೇ ಇಲ್ಲಿರೋದು. ಹ್ಞೂ ನೋಡಿ. ಓಕೆ, ಎಲ್ರಿಗೂ ಬಾಯ್.